ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 3 ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ಅಂದ್ರೆ 2000 ಪ್ಲಸ್ 2000 ಪ್ಲಸ್ 2000 ಟೋಟಲು 6000 ನಿಮಗೆ ಜಮಾ ಆಗ್ಬೇಕಾಗಿರುವಂಥದ್ದು. 3 ತಿಂಗಳ ಹಣ, ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಹಣ ಬರಬೇಕಾಗಿದೆ. ಇದಕ್ಕೆ ಸ್ಪಷ್ಟನೆಯನ್ನ ಸ್ವತಃ CM ಸಿದ್ದರಾಮಯ್ಯನವರೇ ಕೊಟ್ಟಿರುವಂಥದ್ದು. ಸೊ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನೋ ಕೊಟ್ಟಿದ್ರು, ಆದ್ರೆ ಈಗ ಸ್ವತಃ CM ಅವರೇ ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ CM ಅವರು ಏನ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ನೋಡಿ, ಅದನ್ನ ನಾನು ನಿಮಗೆ ಆ ಒಂದು ಕ್ಲಿಪ್ ಇದೆಯಲ್ಲ, ಲೈವ್ ಆಗಿ ಹೇಳಿರುವಂತಹ ಅಪ್ಡೇಟ್ ಏನಿದೆಯಲ್ಲ, ಸೊ ಅದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅವ್ರು ಏನು ಹೇಳಿದ್ದಾರೆ, ಅವ್ರು ಏನು ವ್ಯಕ್ತಪಡಿಸಿದ್ದಾರೆ ಮಾಹಿತಿಯನ್ನ, ಅದನ್ನ ಲೈವ್ ಪ್ರೂಫ್ ಆಗಿ ಅವ್ರು ಹೇಳಿದ್ದನ್ನೇ ನೀವು ಕೇಳಿಸ್ಕೊಳ್ಳುವಿರಂತೆ. ಸೊ ಅದಕ್ಕೆ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಈ ಒಂದು ಗೃಹಲಕ್ಷ್ಮಿ ಪ್ರೊಸೆಸಿಂಗ್ ಬಗ್ಗೆ ಏನಿದೆ ಮಾಹಿತಿ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋ ಮೂಲಕ ನಾವೆಲ್ಲರೂ ಕೂಡ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅನ್ನುವಂತಹ ಒಂದು ಸುಮಾರು 2 ತಿಂಗಳೇ ಆಗಿಬಿಡ್ತು. 2 ತಿಂಗಳ ಮೇಲ್ಗಡೆ ಆಗಿದೆ, ಇನ್ನೂ ಕೂಡ ಹಣ ಬಿಡುಗಡೆ ಮಾಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ಖಾತೆಗಳಿಗೂ ಕೂಡ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಬೆಳಕಿಗೆ ಕಂಡು ಬರ್ತಾ ಇರುವಂತದ್ದು. ಸೊ ಸುಮಾರು ಈಗ ಟ್ರಯಲ್ ಮಾಡಿದೀವಿ, ತಾಂತ್ರಿಕ ದೋಷ ಆಗಿದೆ ಅಂತ ಕೂಡ ಹೇಳಿದ್ರು. ಸೊ ಅದನ್ನ ಸರಿಪಡಿಸಿದೀವಿ ಅಂತಾನೂ ಕೂಡ ಹೇಳಿದ್ರು. ಅದಾದ್ಮೇಲೆ ಮತ್ತೆ ಹೊಸ ಚಿಂತನೆಯನ್ನ ನಡೆಸಿ ಗ್ರಾಮ ಪಂಚಾಯಿತಿಗಳಿಗೆ ಹಣ ಹೋಗಿ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರತ್ತೆ ಅನ್ನುವಂತಹ ಅಪ್ಡೇಟ್ ಕೊಟ್ಟರು. ಯಾವ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಸ್ವಲ್ಪ ಹೇಳ್ತೀನಿ, ನಂತರ ನಿಮಗೆ CM ಅವರ ಕ್ಲಿಪ್ ಕೂಡ ತೋರಿಸ್ತೀನಿ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಿಗೆ ಸಾಕಷ್ಟು ಕೆಲಸಗಳಿರ್ತವೆ. ಆ ಒಂದು ಕಾರ್ಯದರ್ಶಿಗಳದೇ ತನ್ನದೇ ಆದಂತಹ ಅನೇಕ ಇಲಾಖೆಯದಾದಂತಹ ಕೆಲಸ ಕಾರ್ಯಗಳಿರ್ತವೆ. ಸೊ ಹೀಗಾಗಿ ಗೃಹಲಕ್ಷ್ಮಿ ನಿಭಾಯಿಸಲು, ಗೃಹಲಕ್ಷ್ಮಿ ಯೋಜನೆಯ ಹೊರೆಯನ್ನ ಹೊರಲು ಆಗ್ತಾ ಇಲ್ಲ ಅಂತೆ. ಸೊ ಎರಡೂ ಕೂಡಿಸಿ ಕೆಲಸ ಮಾಡಲಿಕ್ಕೆ ಸೊ ಬಹಳ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಯಾವ ಒಂದು ಕೆಲಸ ಕೂಡ ಸಂಪೂರ್ಣ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಬಳಕೆಗೆ ಬರ್ತಾ ಇರುವಂಥದ್ದು. ಸೊ ಹೀಗಾಗಿ ಏನ್ 3 ತಿಂಗಳ ಹಣ ಉಳಿದಿದೆಯಲ್ಲ, ಇದು ಗ್ರಾಮ ಪಂಚಾಯಿತಿಗಳಿಂದ ಬರುತ್ತೆ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಅಧಿಕೃತ ಅಧಿಸೂಚನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಡ್ತಾರೆ, ಸ್ಪಷ್ಟನೆಯನ್ನ ಹೊರಗಡೆ ಬಂದ ತಕ್ಷಣ ಕೊಡ್ತೇವೆ ಅಂತ ಹೇಳಿದ್ರು. ಅವರು ಹೊರಗಡೆ ಕೂಡ ಬಂದ್ರು. ಅವಾಗ ಇನ್ನೂ 2 ತಿಂಗಳ ಬೆಡ್ ರೆಸ್ಟ್ ಹೇಳಿದ್ದಾರೆ, 2 ವಾರ ಬೆಡ್ ರೆಸ್ಟ್ ಹೇಳಿದ್ದಾರೆ. ಸೊ ಅದಾದ ತಕ್ಷಣ ನಾನು ಹೊರಗಡೆ ತಿರುಗಾಡ್ಲಿಕ್ಕೆ, ಜನರಿಗೆ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಅಪ್ಡೇಟ್ ಕೊಟ್ಟರು. ಆದ್ರೆ ಈಗ ಈ ಒಂದು ಗ್ರಾಮ ಪಂಚಾಯಿತಿಯಿಂದ ಮಾಹಿತಿಯನ್ನ ಕ್ಲಿಯರ್ ಮಾಡಿದ್ದಾರೆ. ಸೊ ನಿಮಗೆ ಈಗಾಗಲೇ ನಾನು ಹೇಳಿದ್ದೀನಿ, ಗ್ರಾಮ ಪಂಚಾಯಿತಿಯಿಂದನೇ ಹಣ ಬರೋದಿಲ್ಲ, ಗ್ರಾಮ ಪಂಚಾಯಿತಿಗಾದ್ರೂ ಹಣ ಹೋಗಿ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಾರ್ಯದರ್ಶಿಗಳ ಹತ್ರ ಹಣ ಬರತ್ತೆ. ಅಲ್ಲಿಂದ DDಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ.
ಸೊ ಈ ಒಂದು ಪ್ರೊಸೆಸರು ಚೇಂಜ್ ಮಾಡ್ತಕ್ಕಂಥದ್ದು. ಗ್ರಾಮ ಪಂಚಾಯತಿಗಂತೂ ಹಣ ಹೋಗೋದು ನಿಶ್ಚಿತ, ಆದರೆ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು DD ಮುಖಾಂತರ ಹೇಗೆ ನಿಮಗೆ ನೇರವಾಗಿ DBT ಮುಖಾಂತರ ಹಣ ಬರ್ತಾ ಇತ್ತು, ಸೊ ಅದೇ ರೀತಿ ಈಗೂ ಕೂಡ ಹಣ ಬರುತ್ತೆ. ಅದರಲ್ಲಿ ಯಾವ ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈಗ ಬಹಳಷ್ಟು ಜನ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ರಿ. ಗ್ರಾಮ ಪಂಚಾಯತಿಗೆ ಹೋಗಿ ಬರ್ಬೇಕಲ್ವಾ, ಅಲ್ಲಿ ನಮಗೆ ಸರಿಯಾಗಿ ಹಣ ಸಿಗುತ್ತೋ ಇಲ್ವೋ, ಕಮಿಷನ್ ತೆಗೆದುಕೊಳ್ತಾರೆ, ಒಬ್ಬೊಬ್ರು ಲಪಟಾಯಿಸ್ಕೊಂಡು ಹೋಗ್ತಾರೆ. ಇನ್ನು ವಯಸ್ಸಾದವರಿಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಸರದಿ ಸಾಲ ಹಚ್ಕೊಳ್ಬೇಕಾಗತ್ತೆ, ಅಲ್ಲಂತರ ಅವ್ರಿಗೆ ಹಣ ಸಿಗೋದೇ ಇಲ್ಲ. ಸೊ ಇಂತಹ ಸಂದರ್ಭಗಳು ಕೂಡ ಕ್ರಿಯೇಟ್ ಆಗತ್ತೆ. ಸೊ ಹೀಗಾಗಿ ಇದು ಬೇಡ ಅಂತ ಹೇಳ್ಬಿಟ್ಟು ಮಹಿಳೆಯರ ಅನಿಸಿಕೆ ಬರ್ತಾ ಇತ್ತು. ಸೊ ಇದು ಒಂದು ಒಳ್ಳೆಯ ನಿರ್ಣಯ. ಗ್ರಾಮ ಪಂಚಾಯತಿಗಂತೂ ಹೋಗಲೇಬಾರ್ದು, ಡೈರೆಕ್ಟ್ ಆಗಿ DBT ಮುಖಾಂತರ ಬರ್ಬೇಕನ್ನುವಂತಹ ಅನಿಸಿಕೆ ಏನು ಮಹಿಳೆಯರ್ದಿದೆಯಲ್ಲ, ಸೊ ಅದೇ ಅನಿಸಿಕೆ ನಮ್ದು ಕೂಡ ಆಗಿರತ್ತೆ. ಸೊ ಡೈರೆಕ್ಟ್ ಆಗಿ DBT ಮುಖಾಂತರ ಈಗ ಹೇಗೆ ಹಾಕ್ತಾ ಇದ್ರು ಅದೇ ರೀತಿ ಹಾಕಿದ್ರೆ ಬೆಟರು ಅನ್ನುವಂತಹ ಮಾಹಿತಿ ನಾವು ಕೂಡ ಸರ್ಕಾರಕ್ಕೆ ಮನವಿ ತಿಳಿಸ್ತೀವಿ. ಈಗ CM ಅವರು ಏನ್ ಹೇಳಿದ್ರಪ್ಪ ಅನ್ನುವಂಥದ್ದನ್ನ ಒಂದ್ ಸ್ವಲ್ಪ ಕ್ಲಿಪ್ ನೋಡ್ಕೊಂಡ್ ಬನ್ನಿ, ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಣ.
ಸರ್, ಈಗ ಸರ್ ಅನ್ನ ಭಾಗ್ಯದು 5 ತಿಂಗಳಿಂದ ಬಂದಿಲ್ಲ ಹಣ, ಗೃಹಲಕ್ಷ್ಮಿದು 3 ತಿಂಗಳಿಂದ ಬಂದಿಲ್ಲ ಅನ್ನುವಂಥ ಬಂದಿಲ್ಲ ಸರ್, ಬಂದಿಲ್ಲ.
ಯಾರು ಹೇಳಿದ್ರು?
ಅನ್ನ ಭಾಗ್ಯದ 5 ತಿಂಗಳು.
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? 5 ತಿಂಗಳು 3 ತಿಂಗಳದೆಲ್ಲ ಯಾಕೆ ಹಂಗ ಆಗ್ತಿದೆ ಅಂತ, 5 ತಿಂಗಳು 3 ತಿಂಗಳು ಪೆಂಡಿಂಗ್ ಇದೆ ಅಂತ.
ನೋ ನೋ ನೋ, ನನಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿಸ್ತೀನಿ.
ಇದನ್ನ ನೋಡಿದ್ರೆ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದು CM ಅವರಿಗೆ ಭವಿಷ್ಯ ಗೊತ್ತಿಲ್ಲ ಅನ್ಸತ್ತೆ, ಹೌದಲ್ವಾ? ಜನರ ಅಭಿಪ್ರಾಯ ಕೂಡ ಇದೆ ಹೇಳ್ತಾ ಇದೆ. ಸೊ ನೀಗ್ತಿತ್ತಂದ್ರೆ ಈ ಒಂದು ಗ್ಯಾರಂಟಿಗಳನ್ನ ಕೊಡ್ಬೇಕಪ್ಪ, ಇಲ್ಲಪ್ಪ ಅಂದ್ರೆ ಬಿಟ್ ಬಿಡ್ಬೇಕು ಅನ್ನುವಂತಹ ಅನಿಸಿಕೆ ಬರ್ತಾ ಇದೆ. ಸೊ ಈಗ ಎಲ್ಲರದು ಕೂಡ ಅದೇ ಗೋಳಾಗಿದ್ಬಿಟ್ಟಿದೆ ಈಗ ನೋಡಿ. ಸೊ ನಮ್ಗೆ ಈವಾಗ ಬಿಡುಗಡೆ ಮಾಡ್ತೀವಿ, ನಾಳೆ ಬಿಡುಗಡೆ ಮಾಡ್ತೀವಿ ಅಂತ ಅಪ್ಡೇಟ್ ಕೊಡ್ತಾರೆ. ಸೊ ಅದನ್ನ ನಾವು ನಿಮ್ಮ ಮುಂದೆ ತಂದು ಇಡ್ತೀವಿ. ಸೊ ಅವಾಗ ನೀವು ಇವರು ಸುಳ್ಳು ಹೇಳ್ತಾ ಇದಾರೆ ಅಂತ ನಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತೀರಿ. ಸೊ ನಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸೋದನ್ನ ರಾಜಕಾರಣಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ತವೆ. ಸೊ ಮುಖ್ಯವಾಗಿ ಆಯ್ಕೆ ಮಾಡಿ ಮೇಲ್ಗಡೆ ಕುಣಿಸಿರುವಂಥದ್ದು ನೀವು ಅವರನ್ನ. ಸೊ ಅವರು ಏನ್ ಕೊಡ್ತಾರೋ ಅದನ್ನೇ ನಾವೆಲ್ಲರೂ ಕೂಡ ತಗೊಳ್ಬೇಕಾಗತ್ತೆ. ಸೊ ಹೀಗಾಗಿ ಅವರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ಬೆಟರು. ಸೊ ಅವ್ರು ಏನು ಈಗಾಗಲೇ ನಾಳೆ ಬಿಡುಗಡೆ ಮಾಡ್ತೇವೆ, ನಾಡ್ದ ಬಿಡುಗಡೆ ಮಾಡ್ತೀವಿ, ಈಗ ಕೊನೆಯದಾಗಿ ಶಿವರಾತ್ರಿ ಅಂತ ಅಂತ ಇದ್ದಾರೆ ನೋಡಿ. ಸೊ ಇನ್ನು ಶಿವರಾತ್ರಿಗೂ ಕೂಡ ಬಿಡುಗಡೆ ಮಾಡ್ತಾರೋ ಇಲ್ವೋ ಭವಿಷ್ಯ ಗೊತ್ತಿಲ್ಲ. ಸೊ ಹಬ್ಬಗಳನ್ನ ಹುಡುಕಾಡ್ತಾ ಇರ್ತಾರೆ, ಬರೀ ಯಾವ ಹಬ್ಬ ಬರತ್ತೆ ನೋಡಿ ಆ ಒಂದು ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಪೆಂಡಿಂಗ್ ಉಳಿಸ್ಬಿಡ್ತಾರೆ. ಸೊ ಈ ರೀತಿ ನಡೀತಾನೆ ಇದೆ. ಸೊ ನೋಡಿ, ನಾನು ನಿಮಗೆ ಎಷ್ಟು ತಿಳಿಸ್ಬೇಕಾಗಿತ್ತು, ನಾನು ನಿಮಗೆ ಕ್ಲಿಯರಿಟಿ ಲೈವ್ ಪ್ರೂಫ್ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಲೈವ್ ಪ್ರೂಫ್ ಮುಖಾಂತರ ನಿಮಗೆ, ಓಕೆನಾ? ಸೊ ಈಗ ನೋಡಿ, ಈಗ ರಾಜ್ಯದ CM ಅವರು 3 ತಿಂಗಳಾದ್ರೂ ಇನ್ನೂ ಹಣ ಜಮಾ ಆಗಿಲ್ಲ ಅನ್ನುವಂಥದ್ದು ಅವರಿಗೆ ಬೆಳಕಿಗೆ ಬಂದಿಲ್ಲ ಅಂತೆ, ಅವರಿಗೆ ಗೊತ್ತೇ ಇಲ್ಲಂತೆ. ಸೊ ಈಗ ಕೂಡಲೇ ನಾನು ಅದ್ರ ಬಗ್ಗೆ ಚರ್ಚೆ ಮಾಡಿ ಬಿಡುಗಡೆ ಮಾಡಲಿಕ್ಕೆ ತಿಳಿಸ್ತೀನಿ ಅನ್ನುವಂತಹ ಮಾಹಿತಿಯನ್ನು ಕೊಟ್ರಪ್ಪ. ಓಕೆ, ಇಲ್ಲ ಅನ್ನೋದಿಲ್ಲ. ಆದ್ರೆ 3 ತಿಂಗಳ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು ಇಡೀ ನಮ್ಮ ರಾಜ್ಯ ಬಿಟ್ಟು ಹೊರ ರಾಜ್ಯಕ್ಕೂ ಕೂಡ ಗೊತ್ತಿರ್ಬೋದು. ಅಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಯಾಕಂದ್ರೆ ಬೆಲೆಗಳು ಹೆಚ್ಚಳ ಆಗ್ತಾ ಇದಾವೆ, ಇಂಥದ್ರಲ್ಲಿ ಹಣ ಕೊಟ್ಟಿಲ್ಲ ಅನ್ನುವಂತಹ ಸುದ್ದಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಚರ್ಚೆ ಆಗ್ತಾನೆ ಇರ್ತವೆ. ಸೊ ಇದರ ಮಧ್ಯೆ ಆರ್ ಅಶೋಕ್ ಅವರು ಕೂಡ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಬಿಜೆಪಿ ನಾಯಕರಾದಂತಹ ಆರ್ ಅಶೋಕ್ ಅವರು ಈಗೇನು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಈಗ ಸರಿಯಾಗಿ ಹಣ ಆಗ್ತಾ ಇಲ್ಲ, ಈ ಕಡೆ ಎಲ್ಲ ಬೆಲೆಗಳನ್ನ ಏರಿಕೆ ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾದ್ರೆ ಜನರು ಹೇಗೆ ಬದುಕಬೇಕು ಅನ್ನುವಂತಹ ಅನಿಸಿಕೆ ಹೇಳ್ತಾ ಇದ್ರು. ಸೊ ಇನ್ಮೇಲೆ ನೀವು ಸರಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಬೇಕು, ಯಾಕಂದ್ರೆ ಕೊಟ್ಟಿದ್ದೀರಿ ಗ್ಯಾರಂಟಿಗಳನ್ನ, ನುಡಿದಂತೆ ನಡೆದಿದ್ದೀವಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಹಣವನ್ನ ಸರಿಯಾಗಿ ಹಾಕ್ಲಿಲ್ಲಪ್ಪ ಅಂದ್ರೆ ಹೇಗೆ ನಡ್ಕೊಳ್ತೀರಿ ಅಂತ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಬಿಜೆಪಿ ನಾಯಕರಾಗಿರ್ಲಿ, JDS ನಾಯಕರಾಗಲಿ, ಈಗ ವಿರೋಧ ಪಕ್ಷದ ನಾಯಕರು ಒಟ್ಟಾರೆಯಾಗಿ ಕಿಡಿ ಕಾರ್ತಕ್ಕಂಥದ್ದು. ಸೊ ಈ ಒಂದು ಕಿಡಿಯನ್ನ ಜನರು, ಮಹಿಳೆಯರು ಕಾರಿದ್ರು ಸಹಿತ ಸರ್ಕಾರ ಎಚ್ಚೆತ್ಕೊಳ್ಬೋದೇನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ 11ನೇ ಕಂತಿನಲ್ಲಿ ಕೂಡ ಇದೇ ರೀತಿಯಾಗಿತ್ತು. 11ನೇ ಕಂತಿನಲ್ಲಿ ಕೂಡ ಸರಿಯಾಗಿ ಹಣ ಹಾಕಲಿಲ್ಲ, ಸುಮಾರು 2ರಿಂದ 3 ತಿಂಗಳು ಪೆಂಡಿಂಗ್ ಉಳಿದಿತ್ತು. ಅಲ್ಲಿ ಕೂಡ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಮಹಿಳೆಯರು. ಆವಾಗ ಏನಾಯ್ತಪ್ಪ ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಸಿದ್ಧ ಆಯಿತು. ಸೊ ಅವಾಗ ಬಿಡುಗಡೆ ಮಾಡಿದ್ರೆ ಮತ್ತೆ ಈಗೂ ಕೂಡ ಅದೇ ಸಿಚುವೇಶನ್ ಬಂದಿರುವ ಆಗ ಕಾಣ್ತಾ ಇದೆ. CM ಅವರಿಗೆ 3 ತಿಂಗಳ ಹಣ ಪೆಂಡಿಂಗ್ ಉಳಿದಿರೋದೇ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ಸದ್ಯಕ್ಕೆ ಈ ಒಂದು 3 ತಿಂಗಳ ಹಣ ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಷ್ಟೇ, ಮತ್ತೇನಿಲ್ಲ. ಈಗ ಅದನ್ನ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಚರ್ಚೆ ಮಾಡೋದಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈಗ ಇಲಾಖೆಯಿಂದ ಹಣ ಬಿಡುಗಡೆ ಆಲ್ರೆಡಿ ಆಗಿದೆ, ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಯಿಂದ ಮತ್ತೆ ಇಲಾಖೆಗೆ ಹಣ ಬರಬೇಕಾಗಿದೆ, ಬಂದ ತಕ್ಷಣವೇ ಹಣ ಬಿಡುಗಡೆ ಮಾಡ್ತೇವೆ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಾವೇನೂ ಇಲ್ಲ, ಮತ್ತೆ ಕಾಯಬೇಕಾಗಿರುವಂಥದ್ದೇ, ಮತ್ತೇನಿಲ್ಲ. ಸೊ ಕಾಯ್ದು ನೋಡೋಣ ಏನಾಗತ್ತೆ ಅನ್ನುವಂಥದ್ದು. ಈಗ ಶಿವರಾತ್ರಿವರೆಗೂ ಕೂಡ ನಾವು ಕಾಯ್ಬೇಕಾಗಿರುವಂಥದ್ದು ಅನ್ನಿಸ್ತಾ ಇದೆ. ಯಾಕಂದ್ರೆ ಸದ್ಯಕ್ಕೆ ನಿಮಗೆ ಯಾವ್ದಾದ್ರು ಹಬ್ಬಗಳನ್ನ ಸರ್ಕಾರ ಹುಡುಕ್ತಾ ಇರುವಂಥದ್ದು, ಆ ಒಂದು ಹಬ್ಬದ ನಿಮಿತ್ತವಾಗಿ ನಿಮ್ಮ ಖಾತೆಗಳಿಗೆ ಹಣ ಹಾಕ್ತೀವಿ ಅನ್ನುವಂಥದ್ದು ಇಲ್ಲಿ ಸರ್ಕಾರ ಮಾಹಿತಿ ಕೊಡ್ತಾ ಇದೆ. ಸೊ ವೇಟ್ ಮಾಡಿ ನೋಡೋಣ. ಸದ್ಯಕ್ಕೆ ನಮಗೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು. ಯಾರಿಗೂ ಕೂಡ ತಲೆ ಕೆಡ್ಸ್ಕೊಳ್ಬೇಡಿ. ಲೈವ್ ಪ್ರೂಫ್ ಆಗಿ ಅವ್ರು ಏನು ಹೇಳಿದ್ದಾರೆ ಅದನ್ನೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಬೈಯೋದಾದ್ರೆ ಅವರಿಗೆ ಬೈರಿ, ನಮಗೆ ಬೈಬೇಡ್ರಿ. ಯಾಕಂದ್ರೆ ಇದ್ದಿದ್ದ ಮಾಹಿತಿಯನ್ನು ನಾವು ತಿಳಿಸಿದ್ದೀವಿ. ಇಷ್ಟ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.